ತಾಳ್ರಿ, ನೀವೊಂದ್ ಮೂರ್ ಪಟಾಕಿ ತಾಳ್ರಿ, ನೀವೊಂದ್ ಮೂರ್ ಪಟಾಕಿ ತಾಳ್ರಿ ಅಂತ ಊರಾಗ ಒಂದ್ ಮೂರ್ ನಾಲ್ಕು ಜನಕ್ಕೆ ಕೊಟ್ಟು ಅವ್ರು ಆರಾಮಾಗಿ ಹೋಗಿ ಅವರು ಸೇಫ್ ಆಗಾಗ ನೋಡ್ತಾರೆ ಸರ್.
ನಾವು ಆನೆ ಹಿಡಿಸ್ಬೇಕು, ಅವರು ಆನೆ ಹಿಡಿಸಿಲ್ಲ ಅಂದ್ರೆ ನಾವು ಐತಲ್ಲ.
ನಮಗೆ ಶಾಶ್ವತ ಪರಿಹಾರ ಅಂತ ಹೇಳಿದ್ರೆ ಈ ಪಿ ಟಿ ಒಂದು ಇಮಿಡಿಯೇಟ್ಲಿ ರೆಡಿ ಮಾಡಿಸ್ಬೇಕು.
ನೈಟ್ ಜೀಪ್ ತರ್ತಾರೆ, ಮೂರ್ನಾಲ್ಕು ಪಟಾಕಿ ಹೊಡಿತಾರೆ, ಮತ್ತೆ ಹೋಗ್ತಾರೆ. ರೆಸ್ಪಾನ್ಸ್.
ದೇಶದ ಬೆನ್ನೆಲುಬು ರೈತರಿಗೆ ಸಂಕಷ್ಟ ತಪ್ಪದಾಗಿದೆ. ದಾವಣಗೆರೆಯಲ್ಲಿ ಕಾಡಾನೆಗಳ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚಳವಾಗಿದ್ದು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಉಬ್ರಾಣಿ ಗ್ರಾಮದಲ್ಲಿ ಕಾಡಾನೆಗಳು ಫಸಲಿಗೆ ಬಂದ ಅಡಿಕೆ ಮರಗಳನ್ನ ನಾಶ ಮಾಡಿವೆ. ಗ್ರಾಮದ ಹಲವಾರು ರೈತರ ತೋಟಗಳಲ್ಲಿ ಅಡಿಕೆ ಮರ, ರಾಗಿ ಹಾಗೂ ಜೋಳ, ಭತ್ತವನ್ನ ಕಾಡಾನೆಗಳು ನಾಶ ಮಾಡಿವೆ. ಕಾಡಾನೆಗಳ ದಾಂಧಲೆಯಿಂದ ರೈತರು ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿದ್ರೂ ಕೂಡ ಸಮಸ್ಯೆಗೆ ಮಾತ್ರ ಪರಿಹಾರ ಸಿಗ್ತಿಲ್ಲ. ಕಾಡಾನೆಗಳ ಉಪಟಳಕ್ಕೆ ಯಾವ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಎಂದು ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರೈತರು ಬೆಳೆದ ಬೆಳೆಗಳನ್ನ ಕಾಡಾನೆಗಳು ನಾಶ ಮಾಡುತ್ತಿದ್ದು, ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಬೇಕು ಅಂತ ಆಗ್ರಹಿಸಿದ್ರು. ಇಲ್ಲವಾದರೆ ಉಬ್ರಾಣಿ ಹೋಬಳಿಯ ಜನರು ಪಾದಯಾತ್ರೆ ಮುಖಾಂತರ ಚನ್ನಗಿರಿಯಲ್ಲಿರುವ ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ ಎಂದು AB News ಮೂಲಕ ಎಚ್ಚರಿಕೆ ನೀಡಿದ್ರು. ನಮಗೆ ಕರೆಂಟ್ ಕೊಡೋದೇ ಸಂಜೆ. ಕಾಡಾನೆಗಳ ಉಪಟಳದಿಂದ ಜಮೀನುಗಳಿಗೆ ಹೋಗಲು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ನಾವು ವ್ಯವಸಾಯ ಮಾಡಲು ಹಗಲಿನಲ್ಲಿ ಕರೆಂಟ್ ಕೊಡಿ ಅಂತ ಮನವಿ ಮಾಡಿದ್ರು. ಉಬ್ರಾಣಿಯಿಂದ ಭದ್ರಾವತಿಗೆ ರಾತ್ರಿ ವೇಳೆ ಹೋಗೋ ಸಂದರ್ಭದಲ್ಲಿ ಫ್ಯಾಕ್ಟರಿಯ ಸೆಕ್ಯೂರಿಟಿ ಮೇಲೆ ಆನೆ ದಾಳಿ ಮಾಡಿತ್ತು. ಆನೆ ದಾಳಿಯಿಂದ ಸೆಕ್ಯೂರಿಟಿ ಸಾವನ್ನಪ್ಪಿ ನಾಲ್ಕು ತಿಂಗಳುಗಳು ಕಳೆದಿವೆ. ಆದರೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳದೆ ಇರುವುದು ರೈತರ ಬೇಸರಕ್ಕೆ ಕಾರಣವಾಗಿದೆ. ಇನ್ನಾದರೂ ಅರಣ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡು ಕಾಡು ಪ್ರಾಣಿಗಳು ನಾಡಿಗೆ ಬರದಂತೆ ವಿದ್ಯುತ್ ತಂತಿಗಳನ್ನು ಅಳವಡಿಸಿ ನಮಗೆ ಮತ್ತು ನಮ್ಮ ಬೆಳೆಗಳಿಗೆ ರಕ್ಷಣೆ ನೀಡಬೇಕು ಅಂತ ಮನವಿ ಮಾಡಿದ್ರು. ವರದಿ Nallur Mohammed Asif, A B News Kannada, Channagiri.
Photo May
गोबर भी काढ यहाँ बाजू ऐसा ताता चुप। वहाँ से बाहर था मैं पूरे थोड़ी तो
क्या माला कर जाता
क्या पूरे बोझ काम ना तेरे का आया काम तो।
एडिट करती हूँ सिग्नल देना।
जल्दी रिस्पांस करते हैं।
वो एक बात बोलने का है, बोलना वहाँ।
नहीं आपको।
ಉಬ್ರಾಣಿ ಗ್ರಾಮದಲ್ಲಿ ಆನೆ ಮತ್ತೆ ಕಾಡ್ಕೋಣದ ಗಾಳಿ ಬಹಳ ಆಗ್ತಿದೆ. ಅದಕ್ಕೆ ಆನೆ ಹಿಡಿಸೋ ಪ್ರಯತ್ನ ಪಡಬೇಕು ಇಲಾಖೆಯಿಂದ. ಅದು ಆಗಿಲ್ಲ ಅಂದ್ರೆ ನಾವು ಆನೆ ಹಿಡಿಸ್ಬೇಕು. ಅವರು ಆನೆ ಹಿಡಿಸಿ ಇಲ್ಲ ಅಂದ್ರೆ ನಾವು ಐತಲ್ಲ ಉಬ್ರಾಣಿ ಗ್ರಾಮ ಮತ್ತು ಸುತ್ತಮುತ್ತ ಹಳ್ಳಿಯರು ಹೋಗಿ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ಮುತ್ತಿಗೆ ಹಾಕ್ತೀವಿ ರೇಂಜರ್ ಆಫೀಸ್ಗೆ.
ಅಧಿಕಾರಿಗಳಿಗೆ ಪ್ರತಿ ಸರಿನೂ ಹೇಳ್ತಾ ಇದ್ದೀವಿ. ಸುಮಾರು ಒಂದು ಎಂಟು ವರ್ಷದಿಂದ ಆನೆ, ಕಾಡ್ ಕಾಡೆಮ್ಮೆ ಪ್ರತಿ ಒಂದು ದಾಳಿ ಮಾಡ್ತಿದ್ದಾವೆ. ಕೆಲವೊಂದು ಬೋರ್ ಮುರಿದಿದ್ದಾವೆ, ಕೆಲವು ಅಡಿಕೆ ಗಿಡ ಮುರಿದಿದ್ದಾವೆ, ರಾಗಿ ತಿಂದಿದ್ದಾವೆ, ಭತ್ತ ತಿಂದಿದ್ದಾವೆ, ಬಾಳೆ ತಿಂದಿದ್ದಾವೆ, ಅಡಿಕೆ ತಿಂದಿತ್ತೆ. ನಮಗೆ ಹೋಗಿ ಡಿಪಾರ್ಟ್ಮೆಂಟ್ನವ್ರಿಗೆ ಇಲ್ಲಿದ್ರೆ ಸ್ಥಳೀಯದಲ್ಲಿ ಕೇಳಿದ್ರೆ ಅವ್ರು ರಾತ್ರಿ ನೈಟ್ ಜೀಪ್ ತರ್ತಾರೆ, ಮೂರ್ನಾಲ್ಕು ಪಟಾಕಿ ಹೊಡಿತಾರೆ, ಮತ್ತೆ ಹೋಗ್ತಾರೆ. ರೆಸ್ಪಾನ್ಸ್ ಏನೂ ಇಲ್ಲ ಸರ್ ನಮಗೆ. ನಾವು ನಾವು ಕೇಳ್ತಿದ್ದೀವಿ ಏನಂದ್ರೆ, ಇಲ್ಲಿ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೆ, ನಾವು ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾರೆ, ಫೋಟೋ ತಗೊಂತಾರೆ, ವಿಡಿಯೋ ಮಾಡ್ತಾರೆ, ಪರಿಹಾರ ಇಲ್ಲ. ನಮಗೆ ಆ ಪರಿಹಾರ ಬೇಡ, ಶಾಶ್ವತದ ಪರಿಹಾರ ಬೇಕು ನಮಗೆ.
ಶಾಶ್ವತ ಪರಿಹಾರ ಅಂದ್ರೆ ಏನು?
ಇಲ್ಲಿಂದ ಆನೆ ಏನಾರ ಮಾಡಿ ಬೇರೆ ಕಡೆ ಮಾಡಬೇಕು. ನಾವಂದ್ರೆ ಇದೇ ನಮ್ಮ ಜೀವನ ರೈತರದ್ದು. ನೋಡಿ, ಈಗ ನಮಗೆ ಫಸ್ಟ್ಲಿಗೆ ಬಂದಿದ್ದಾವೆ ಅಡಿಕೆ ಗಿಡ, ನಾವು ಸಾಲ ಮಾಡಿದ್ದೀವಿ, ಸಾಲ ಮಾಡಿ ಅಡಿಕೆ ಮಾಡಿದ್ದೀವಿ. ನಾವು ಸಾಲ ತೀರಂಗಿಲ್ಲ, ಅಡಿಕೆ ಇಲ್ಲಿ ನಮಗೆ ಸಿಗಂಗಿಲ್ಲ, ಫಲ ಸಿಗಂಗಿಲ್ಲ. ಭತ್ತ ನೋಡಿ, ಮೊನ್ನೆ ಭತ್ತ ತಿಂದು ಹೋಗಿದೆ, ರಾಗಿ ತಿಂದು ಹೋಗಿದೆ, ಅಡಿಕೆ ತಿಂದು ಹೋಗಿದೆ, ನಮ್ಮ ಫ್ರೆಂಡಿಂದ ಒಂದು ಬೋರ್ ಮುರಿದು ಹೋಗಿದೆ. ಏನಾರ ಮಾಡಿ ನಮಗೆ ಶಾಶ್ವತ ಪರಿಹಾರ ಕೊಡ್ರಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರ್, ಯಾರಿಗೂ ಮನವಿ ಮಾಡಿದ್ರಿ?
ಪ್ರತಿ ಸರಿ ರೇಂಜರಿಗೂ ಮಾಡಿದೀವಿ, ಡಿ ಎಫ್ ಮಾಡಿದೀವಿ, ಕನ್ಸ್ಯೂಟರ್ಗೂ ಮಾಡಿದೀವಿ, ಆರ್ ಎಫ್ ಮಾಡಿದೀವಿ.
ಅವ್ರು ಏನ್ ಹೇಳ್ತದೆ?
ಸರ್, ನಮ್ಮಲ್ಲಿ ಹಲವಾರು ವರ್ಷದಿಂದ ಆನೆ ಕಾಟ ಕಂಪಲ್ಸರಿ ಇದೆ ಸರ್. ಈಗ ನಾವು ಅಡ್ಜಸ್ಟ್ ಆಗಿ ಹೋಗ್ತಾ ಇದ್ವಿ ಡಿಪಾರ್ಟ್ಮೆಂಟ್ ಹತ್ರ ಅಡ್ಜಸ್ಟ್ ಆಗಿ. ಯಾಕಂತ ಹೇಳಿದ್ರೆ ಅವರು ನಮಗೆ ಬೇಕಿತ್ತು, ನಾವು ಅವ್ರಿಗೆ ಬೇಕಂತ ಹೇಳಿ ರೆಸ್ಪಾನ್ಸ್ ಮಾಡಿ ನಾವು ಹೋಗ್ತಾ ಇದ್ವಿ ಸರ್. ಇದು ಅತಿ ಆತು ಸರ್, ಆನೆದು ಅತಿ ಆತು ಅಂತ ಹೇಳಿದ್ರೆ ಸರ್ ಕಂಪಲ್ಸರಿ ಡೈಲಿ ನಮ್ಮೂರಾಗೆ ತೆಂಗಿನ ಮರ ಸರ್ ಟೋಟಲ್ ಉಬ್ರಾಣಿ ಒಳಗೆ ಒಂದ್ ಸಾವಿರ ಎಕರೆ ಜಮೀನಿದೆ. ಅದರಲ್ಲಿ ಇಡೀ ಊರು ನೀವು ಹುಡ್ಕೊಂಡ್ ಬಂದ್ರು ಸರ್ ಹತ್ತು ಮರ ತೆಂಗಿನ ಮರ ಸಿಗಲ್ಲ. ಎಲ್ಲ ಬರುತ್ತೆ, ಸೊಳೆ ಕೀಳುತ್ತೆ ಅಥವಾ ಹೋಗುತ್ತೆ, ತೆಂಗಿನ ಫಸಲಿಲ್ಲ. ಇಲ್ಲಿ ಮುಂಚೆ ಸರ್ ಕಾಡ್ ಒಳಗೆ ನಾವು ಏನಾರ ಮಾಡಿ ಸ್ವಲ್ಪ ಸ್ವಲ್ಪ ಕಷ್ಟ ಮಾಡಿ ಜೀವನ ಮಾಡ್ತಿದ್ವಿ ಸರ್. ಏನಾರ ಒಂದು ಪರಿಹಾರ ಬೇಕಂತ ಹೇಳಿ ಒಂದ್ ಸ್ವಲ್ಪ ಸ್ವಲ್ಪ ಅರ್ಧ ಎಕರೆ ಮುಕ್ಕಾಲು ಎಕರೆ ತೋಟಗಳು ಮಾಡ್ಕೊಂಡಿದೀವಿ. ಇದ್ರಾಗ ಬಂದಿತ್ತು ಡೈಲಿ ಹತ್ತು ಗಿಡ ಮುರಿಯೋದು, ಇಪ್ಪತ್ತು ಗಿಡ ಮುರಿಯೋದು ಕಂಪಲ್ಸರಿ ಇದೇ ಆಗ್ತಾ ಇದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳಿಗೆ ಇದಕ್ಕಿಂತ ಮುಂಚೆನೂ ಮನವಿ ಮಾಡಿದ್ವಿ ಸರ್. ನಾವು ಮನವಿ ಮಾಡಿದಾಗ ಅವ್ರೇನಂತಾರೆ, ಆಯ್ತಪ್ಪ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಮೇಲ್ ಅಧಿಕಾರಿಗಳು ನಮಗೆ ಇಂಪಾರ್ಟೆಂಟ್ ಸರ್, ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ಒಂದು ವಾಚರ್ ಇರ್ತಾರೆ, ಗಾರ್ಡ್ ಇರ್ತಾರೆ, ಫಾರೆಸ್ಟ್ ಇರ್ತಾರೆ, ಮೂರ್ ಜನ ಬರ್ತಾರೆ ಸರ್. ಆನಿಗೆ ಮೂರ್ ಜನ ಓಡ್ಸಕ್ ಆಗ್ತಿದ್ದೇನೆ ಸರ್? ಕಂಪಲ್ಸರಿ ಆಗಲ್ಲ. ಅವ್ರು ಬರ್ತಾರೆ, ಅವರಿಗೆ ಮಾತು ಕಲ್ಕೊಳಕ್ಕೋಸ್ಕರ ಏನ್ ಮಾಡ್ತಾರೆ, ತಾಳ್ರಿ ನೀವೊಂದ್ ಮೂರ್ ಪಟಾಕಿ ತಾಳ್ರಿ, ನೀವೊಂದ್ ಮೂರ್ ಪಟಾಕಿ ತಾಳ್ರಿ ಅಂತ ಊರಾಗೆ ಒಂದ್ ಮೂರ್ ನಾಲ್ಕು ಜನಕ್ಕೆ ಕೊಟ್ಟು ಅವ್ರು ಆರಾಮಾಗಿ ಹೋಗಿ ಅವರು ಸೇಫ್ ಆಗಾಗ ನೋಡ್ತಾರೆ ಸರ್.